ಸರ್ ನಮಸ್ತೆ. ಈಗ Karnataka ರಾಜ್ಯ Madivala ಮಾಚಿದೇವರ ಸಂಘ ಅಂತ ಓಪನ್ ಮಾಡಿದ್ದೀರಾ.
ಓಕೆ,
ಈಗ Karnataka ರಾಜ್ಯ ಮಡಿವಾಳರಿಗೆ ಏನು ಉದ್ದೇಶ ಅಂತ ಇಟ್ಕೊಂಡು ನೀವು ಸಂಘಟನೆ ಮಾಡಿದ್ದೀರಾ?
ನಾವು Karnataka ರಾಜ್ಯ Madivala ಮಾಚಿದೇವರ ಸಂಘ ರಿಜಿಸ್ಟರ್ ಮಾಡಿರೋದು. ನಾವು Karnataka ದಾದ್ಯಂತ ಏನಿದ್ರು ಇವತ್ತು ಮಾಚಿದೇವರ ಜಯಂತಿ ಮಾಡಿದ್ದೀವಿ. ಅದ್ರ ಮೂಲಕ ಸಂಘಟಿತರಾಗಿ ಹನ್ನೆರಡನೇ ಶತಮಾನದಲ್ಲಿ ಹೇಗೆ ಸಾಮಾಜಿಕ ಆರ್ಥಿಕ ನ್ಯಾಯವಾಗಿ ಎಲ್ಲ ಸಮಾನತೆಗೋಸ್ಕರ ಮ ಹೋರಾಟ ಮಾಡಿದರು, ಅದು ಇನ್ನೂ ನಮ್ಗೆ ಸಿಕ್ಕಿಲ್ಲ, ದಕ್ಕಿಲ್ಲ. ಇನ್ನು ಮುಂದೆ ಯಾರು ನಮ್ಮ ಮಡಿವಾಳರಿಗೆ ಏನು ಸಿಗಬೇಕು ಅದು ಸಿಗಲಿ. ಗಟ್ಟಿಯಾಗಿ ನಾವು ಹೋರಾಟ ಮಾಡೋಣ. ರಾಜ್ಯಾದ್ಯಂತ ಪ್ರವಾಸ ಮಾಡಿ ಹೋರಾಟ ಮಾಡಿ ನಮ್ಗೆ ಸಿಗೋಂಥ ಹಕ್ಕುಗಳನ್ನ ಪಡ್ಕೊಳ್ಳೋಕ್ಕೆ ಈ ಸಂಘಟನೆ ಓಪನ್ ಮಾಡಿದ್ವಿ, ಉದ್ಘಾಟನೆ ಕೂಡ ಮಾಡಿದ್ವಿ. ಹೆಚ್ಚಾಗಿ ಮಹಿಳೆಯರು ಕೂಡ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ, ಯುವಕರು ಕೈ ಜೋಡಿಸಿದ್ದಾರೆ. ಎಲ್ಲ ಜಿಲ್ಲೆ ಗ್ರಾಮ ಮಟ್ಟದಲ್ಲೂ ಕೂಡ ನಾವು ಹೋರಾಟ ಮಾಡಿ ಸಂಘಟನೆ ಸಂಘಟಿತರಾಗಿ ಬಲವಾಗಿ ನಾವು ಮುಂದೆ ನಡ್ಸ್ಕೊ ಹೋಗ್ತೀವಿ ಸರ್.
ಸರ್, ಗ್ರಾಮದಲ್ಲಾಗ್ಬೋದು, ಇಲ್ಲ ಊರಲ್ಲಾಗ್ಬೋದು, ಇಲ್ಲ ಯಾವುದೋ ಒಂದು ಜಿಲ್ಲೆಯಲ್ಲಾಗಿರ್ಬೋದು, ಇಲ್ಲ ಒಂದು ಪಟ್ಟಣದಲ್ಲಾಗಿರ್ಬೋದು. ನಮ್ಮಲ್ಲಿರೋದು ಮೂರು ಜನ, ನಾಲ್ಕು ಜನ, ಐದು ಜನ, ಇಲ್ಲ ಇಪ್ಪತ್ತು ಮನೆ ಇರ್ಬೋದು. ಆ ಇಪ್ಪತ್ತು ಮನೆಯವ್ರಿಗೆ ಏನು ನೀವು ರಕ್ಷಣೆ ಕೊಡೋಕ್ಕಾಗತ್ತೆ ಮುಂದಿನ ದಿನಗಳಲ್ಲಿ ನಿಮ್ಮ ಸಂಘಟನೆಯಿಂದ?
ಖಂಡಿತ ಖಂಡಿತ ನೀವು ಹೇಳೋದು ಕೇಳೋ ಪ್ರಶ್ನೆಗೆ ಉತ್ತರ ಕರೆಕ್ಟಾಗಿದೆ. ಏನಪ್ಪ ಅಂದರೆ ನಮ್ಮ ಸಂಘಟನೆಯಿಂದ ಪ್ರತಿ ಒಂದು ಮನೆ ಇರಲಿ, ಒಂದು ನಮ್ಮ ಸಮಾಜದಲ್ಲಿ ಅನ್ಯಾಯ ಆದರೆ ಅವರು ಪರ ಹೋಗಿ ಹೋರಾಟ ಮಾಡ್ತೀವಿ, ಅವ್ರ ಪರ ನಿಂತು ನಾವು ಬೆಂಬಲವಾಗಿ ನಿಂತ್ಕೊತೀವಿ. ನಮ್ಮ ಸಮಾಜಕ್ಕೆ ಯಾವುದೇ ಥರ ಅನ್ಯಾಯ ಆಗದಂತೆ, ಯಾವುದೇ ರೀತಿಯ ರಾಜಕೀಯವಾಗಿ ಸಾಮಾಜಿಕವಾಗಿ ಯಾವುದೇ ದರ್ಪ ದಬ್ಬಾಳಿಕೆ ಮಾಡಿದ್ರು ಕೂಡ ಅವರಿಂದ ನಮಗೇನಾರು ಆ ವಿಷಯ ತಿಳಿತು ಅಂದರೆ ನಾವೆಲ್ಲರೂ ಒಗ್ಗಟ್ಟಾಗಿ ಅವ್ರ ಪರವಾಗಿ ನಿಲ್ತೀವಿ ಅಂತ ಈ ಮೂಲಕ ಹೇಳ್ತೀವಿ.
ಇತ್ತೀಚೆಗೆ ಯಾವುದೋ ಒಂದು ಸ ಸಂಘಟನೆಯಲ್ಲಿ ಮಹಿಳೆಯರ ಬಗ್ಗೆ ದಬ್ಬಾಳಿಕೆ ನಡೀತಾ ಇದೆ ಅಂತ ಪೇಪರ್ ಸ್ಟೇಟ್ಮೆಂಟು ನೋಡಿದ್ದೀರಾ, ಮಾಧ್ಯಮದಲ್ಲೂ ನೋಡಿದ್ದೀರಾ ಇತ್ತೀ ಇತ್ತೀಚೆಗೆ ಅದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಈಗ ಆರೋಪ ಇದೆ, ಅದು ಆರೋಪನ ಇನ್ನೂ ಅದು ಅಪರಾಧ ಅಂತ ಇನ್ನೂ ಏನೂ ಇದಾಗಿಲ್ಲ. ಆರೋಪ ತನಿಖೆ ನಡೀತಾ ಇದೆ. ಇನ್ನೂ ಅವರು ಅವ್ರಿಗೆ ಅವ್ರಿಗೆ ಕನ್ಫ್ಯೂಷನ್ ಇದೆ. ಅವ್ರು ಏನು ಅವ್ರ ಅವ್ರ ಸಂಘಟನೆಯಲ್ಲಿ ಏನಿದೆ ಅಂತ ನಮ್ಗೆ ಇನ್ನೂ ಗೊತ್ತಿಲ್ಲ. ನಮ್ಮದು ಹೊಸ ಸಂಘಟನೆ ಆಗಿರೋದ್ರಿಂದ ನಮ್ಮದು ಯಾವುದೇ ಥರ ಲೋಪದೋಷ ಆಗದಂತೆ ನಾವು ನೋಡ್ಕೊಳ್ಳೋ ಜವಾಬ್ದಾರಿ ನಮ್ಮದು.
ಹ್ಞೂ ಅಲ್ಲ, ಮಹಿಳೆಯರ ರಕ್ಷಣೆ ಕೇಳ್ತಾ ಇರೋದು ಅವರು.
ಮಹಿಳೆಯರ ರಕ್ಷಣೆಗಳಿಗೋಸ್ಕರ ಅವ್ರಿಗೆ ಏನೋ ಅನ್ಯಾಯ ಆಗಿದ್ರೆ ನಮ್ಮ ಸಂಘದ ಕಡೆಯಿಂದ ಅವ್ರಿಗೆ ನಾವು ಬೆಂಬಲ ನೀಡ್ತೀವಿ.
ಪ್ರೊಫೆಸರ್ ಅನ್ನಪೂರ್ಣಮ್ಮ ವರದಿನ ಇತ್ತೀಚೆಗೆ ಒಂದು ನಾಲ್ಕೈದು ಸಮಾವೇಶ ಮಾಡಿದ್ರಿ, ಕೊನೆಗೆ ಕಡೆಗಣಿಸ್ತಾ ಇದ್ದೀರೋ, ನಿಮ್ಮ ಮಡಿವಾಳರ ಕಡೆಗಣಿಸ್ತಾ ಇದ್ದೀರೋ, ಇಲ್ಲ ಒಗ್ಗಟ್ಟಿನ ಇದು ಕೊರತೆ ಇದೆಯೋ ಏನೋ ಗೊತ್ತಿಲ್ಲ
ಪ್ರೊಫೆಸರ್ ಅನ್ನಪೂರ್ಣಮ್ಮ ಅವರು ನಮ್ಮ ಮೈಸೂರಿನವರೇ, ಮೂಲತಃ ಮೈಸೂರಿನವರೇ.
ಸರ್. ಇರ್ಬೋದು, ನಾನು ಹೇಳ್ತಾ ಇರೋದು ಪ್ರೊಫೆಸರ್ ಅನ್ನಪೂರ್ಣಮ್ಮ ವರದಿ ಬೇಕು ಅಂತೇಳಿ ನಾವು ಇಷ್ಟು ದಿವಸ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ ಅಲ್ವಾ? ಈಗ ಮೂಲೆ ಗುಂಪಾಗ್ತಾ ಇದೆಯೋ ಇಲ್ಲ ಅದ್ರ ಬಗ್ಗೆ ಧ್ವನಿ ಎತ್ತಿದ್ರು ಕಡಿಮೆ ಆಗ್ತಾ ಇದ್ದಾರಾ?
ನಾವು ಧ್ವನಿ ನಾವು ಮುಂದೆ ಇನ್ನೂ ಧ್ವನಿ ಎತ್ತುತ್ತೀವಿ. ಅದ್ರ ಬಗ್ಗೆ ಏನು ವರದಿಯಾಗಿದೆ ನಾವು ಇನ್ನೂ ಸರ್ಕಾರಕ್ಕೆ ಮತ್ತೆ ಮತ್ತೆ ಮನೆ ಮನವಿ ಮನವಿ ಮಾಡ್ತೀವಿ. ಆ ಡಾಕ್ಟರ್ ಅನ್ನಪೂರ್ಣಮ್ಮ ವರದಿ ಏನಿದೆ ಅದನ್ನು ಜಾರಿಗೊಳಿಸಿ ನಮ್ಮ ಸರ್ಕಾರದಿಂದ ಶಿಫಾರಸು ಮಾಡಬೇಕು ಕೇಂದ್ರಕ್ಕೆ.
ಶಿಫಾರಸು ಮಾಡಿ.
ನಾವು ಕೂಡ ಹೋರಾಟ ಮಾಡಿ ಮತ್ತೊಮ್ಮೆ ಈಗಿನ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವ್ರಿಗೂ ಕೂಡ ಮನವಿ ಮಾಡ್ತೀವಿ. ಹಿಂದಿನ ಮುಖ್ಯಮಂತ್ರಿಗಳು ಇದ್ದಾಗ ಅವಾಗೂ ಬಿ ಜೆ ಪಿ ಸರ್ಕಾರ ಇದ್ರಿಗೂ ಕೂಡ ಮಾಡಿದ್ದು. ಯಾವುದೇ ಸರ್ಕಾರ ಬರಲಿ ನಮ್ಮ ರಾಜ್ಯದಲ್ಲಿ ನಾವು ನಮ್ಮ ಮನವಿ ಕೊಡ್ತೀವಿ, ನಾವು ಹೋರಾಟ ಮಾಡ್ತೀವಿ. ನಮ್ಮ ಡಾಕ್ಟರ್ ಅನ್ನಪೂರ್ಣಮ್ಮ ವರದಿ ಜಾರಿಗೊಳಿಸಲೇಬೇಕಂತ ನಾವು ಎಲ್ಲ ಜಿಲ್ಲೆಗಳಿಂದನೂ ಎಲ್ಲ ತಾಲೂಕುಗಳು ಎಲ್ಲ ಗ್ರಾಮ ಮಟ್ಟದಿಂದ ನಾವು ಹೋರಾಟ ಮಾಡಿ ಸರ್ಕಾರಕ್ಕೆ ಮತ್ತೊಮ್ಮೆ ಮನವಿ ಕೊಡ್ತೀವಿ ಸರ್.
ಈಗ ಇತ್ತೀಚೆಗೆ ಅಂದರೆ ಒಂದು ಎರಡು ವರ್ಷದ ಮುಂಚೆ ತುಮಕೂರಲ್ಲಿ ಒಂದು ಸಮಾವೇಶ ಆಯಿತು. ಆಗ ಸಿದ್ದರಾಮಯ್ಯ ಸಾಹೇಬರು ಒಂದು ಮಾತು ಹೇಳಿದರು. ಏನಂತ ಹೇಳಿದ್ರು, ನಿಮ್ಮಲ್ಲಿ ಯಾರನ್ನಾರು ಒಬ್ಬರು ಎಮ್ ಎಲ್ ಸಿನೋ ಇಲ್ಲ ಎಮ್ ಎಲ್ ಎನೋ ಮಾಡ್ತೀನಿ ಅಂತ ಹೇಳಿದರು. ಒಂದು ಎಮ್ ಎಲ್ ಸಿನೂ ಇಲ್ಲ, ಎಮ್ ಎ ಎಮ್ ಎಲ್ ಎನೂ ಇಲ್ಲ, ಒಂದು ನಿಗಮ ಮಂಡಳಿಗೆ ಯಾರು ಅಧ್ಯಕ್ಷರು ಇಲ್ಲ. ಬೇಡ, ಸಾಮಾನ್ಯವಾಗಿ ಒಬ್ಬ ಕೌನ್ಸಿಲರು ಪದ್ಧತಿ ಪದವಿನೂ ಇಲ್ಲ. ಇದಕ್ಕೆ ಮುಂದೆ ನಿಮ್ಮ ಸಂಘದಿಂದ ಯಾವ ರೀತಿ ಹೋರಾಟ ಮಾಡ್ತೀರಾ?
ನಮ್ಮ ಸಂಘದಿಂದ ನಮಗೇನು ಅನ್ಯಾಯ ಆಗಿದೆ ಇಲ್ಲಿವರೆಗೂ ಅದನ್ನು ಅದನ್ನು ಹೋರಾಟ ಮಾಡಿ ನಾವು ಕಡೆಗಣಿಸಿ ಈಗ ಏನು ಕಡೆಗಣಿಸಿದ್ದಾರೆ ನಮ್ಮ ಸಮಾಜವ, ನಾವು ಏನು ಅಂತ ನಾವು ತೋರಿಸಿ ನಮ್ಮ ಸಮಾಜಕ್ಕೂ ಪ್ರಾತಿನಿಧ್ಯ ನೀಡಬೇಕು, ಮೀಸಲಾತಿ ನೀಡಬೇಕು. ಪ್ರತಿ ಜಿಲ್ಲೆಗಳು ನಮ್ಮ ಎಲ್ ಸಿ ಎಮ್ ಎಲ್ ಸಿಗಾಗಲಿ, ಎಮ್ ಎಲ್ ಎ ಆಗಲಿ, ಎಮ್ ಪಿಗಾಗಲಿ ನಮಗೊಂದು ಟಿಕೆಟ್ ಕೊಡಬೇಕು. ಸೊ ಉತ್ತಮ ಉದಾಹರಣೆಗೆ ಏನಪ್ಪ ಅಂದರೆ, ಈ ಕ್ಷೇತ್ರದಲ್ಲಿ ಮೊಟ್ಟ ಮೊದಲ ಚುನಾವಣೆ ಸಮಯದಲ್ಲಿ ನಾನು ಬಂದಿದ್ದಾಗ ಇದೇ ರಾ ಸಿ ಕೆ ರಾಮಮೂರ್ತಿಯವರು ನಮ್ಮ ಸಂಘಟನೆಯಲ್ಲಿ ಬಂದು ಬಂದು ನಮ್ಮ ಇದೇ ಒಂದು ಮುನ್ನೂರಿಂದ ನಾನ್ನೂರು ಜನ ಅಷ್ಟೇ ಇದ್ವಿ. ಆವಾಗ ನಾನು ಒಂದು ಮಾತು ಹೇಳಿದೆ ಅವ್ರಿಗೆ, ನಮ್ಮ ಸಮಾಜದಿಂದ ಗೆಲ್ದು ಹೋದರೂ ಕೂಡ ಒಬ್ಬ ಎಮ್ ಎಲ್ ಎ ಕ್ಯಾಂಡಿಡೇಟ್ನ ಸೋಲೋ ತಾಕತ್ತು ನಮ್ಮ ಸಮಾಜಕ್ಕಿದೆ ಅಂತ ಆ ಮಾತು ಹೇಳಿದೆ. ಅದೇ ರೀತಿ ಕಿ ಈಗ ಸುಮಾರು ಕಡಿಮೆ ಅಂತರದಲ್ಲಿ ಅವ್ರು ಗೆದ್ದಿರೋಂಥದ್ದು ಹದಿನಾರು ಓಟು ಸುಮಾರು ಅಂತ ಅವ್ರು ಯೋಚನೆ ಮಾಡಬೇಕು. ಸರ್ಕಾರದ ಪ್ರತಿನಿಧಿಗಳು ಈಗೇನು ಎಮ್ ಎಲ್ ಎ ಎಂ ಪಿಗಳಾಗಿದ್ದಾರೆ, ಈ Madivala ಸಮಾಜದವರು ಕೂಡ ನಮಗೆ ಪ್ರಾತಿನಿಧ್ಯ ಕೊಟ್ಟರೆ ಮಾತ್ರ ನಾವು ಗೆಲ್ಬೋದು. ಪ್ರತಿ ಜಿಲ್ಲೆಗಳು ಎಮ್ ಎಲ್ ಎಗಳಾಗ್ಬೋದು, ಎಂ ಪಿಗಳಾಗ್ಬೋದು. ಇದು ಸಣ್ಣ ಉದಾಹರಣೆ. ನಾವು ಇದೇ ರೀತಿ ಹೋರಾಟ ಮಾಡಿ ಎಲ್ಲ ನಮ್ಮ ಸಣ್ಣ ಸಮಾಜಗಳನ್ನ ಕಡೆಗಣಿಸ್ತಾನೆ ಪ್ರತಿ ತಾಲೂಕುಗಳು ಸುಮಾರು ಒಂದು ಕ್ಷೇತ್ರದಲ್ಲಿ ಸುಮಾರು ಹನ್ನೆರಡರಿಂದ ಹದಿನೈದು ಹದಿನೈದು ಸಾವಿರ ಜನಸಂಖ್ಯೆ ನಾವು ಇರ್ತೀವಿ. ಕಡಿಮೆ ಅಂದ್ರೂ ಕೇವಲ ಎರಡು ಸಾವಿರ, ಒಂದು ಸಾವಿರ, ಒಂದೂವರೆ ಸಾವಿರದಿಂದ ಎಮ್ ಎಲ್ ಎಗಳಾಗಿ ಅಂತರದಲ್ಲಿ ಗೆಲ್ತಾರೆ. ಆ ನಮ್ಮ ಸಮಾಜ ಯಾರಿಗೆ ನಾವು ಬೆಂಬಲವಾಗಿ ನಿಲ್ತೀವಿ ಅವರು ವಿನ್ ಆಗ್ತಾರೆ ಅಂತ, ಈ ಜಯ ಜಯಗಳಿಸ್ತಾರೆ ಅಂತ ನಾವು ಮತ್ತೊಮ್ಮೆ ಅವರಿಗೆ ನಾವು ಹೇಳ್ತಾ ಇದ್ದೀವಿ ಈ ಸಂಘ Karnataka ರಾಜ್ಯ Madivala ಮಾಚಿದೇವರ ಸಂಘದ ವತಿಯಿಂದ.
ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರದವರುಗಳು ನೀವೇ ನಿರ್ಣಾಯಕ.
ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರ ಏನಿದೆ ಈಗ ನಮ್ಮ Karnataka ದಲ್ಲಿ, ನಮ್ಮ ಮಡಿವಾಳರ ನಿರ್ಣಾಯಕ. ಯಾಕಂದ್ರೆ ನಾವು ಹಿಂದುಳಿದ ವರ್ಗದವರು ಎಲ್ಲ ಅವ್ರವ್ರ ಸಮಾಜಕ್ಕೆ ಅವ್ರವ್ರ ಓಟ್ ಹಾಕತ್ತಾರೆ. ಬಟ್ ನಾವು ಯಾರಿಗೆ ಬೆಂಬಲ ಕೊಡ್ತೀವೋ ಅವ್ರು ಮಾತ್ರ ಜಯಗಳಿಸೋದು.
ನೀವೇನಾಗಿದ್ದೀರಿ ಸರ್?
ನಾವು ರಾಜ್ಯ Karnataka ರಾಜ್ಯ Madivala ಮಾಚಿದೇವರ ಸಂಘದ ರಾಜ್ಯಾಧ್ಯಕ್ಷರು ಮಂಜು ಬಿ ಶೆಟ್ಟಿ, ಮೈಸೂರು.